ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿನ್ನೆ ಹಲವು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ವು. ಅದರಲ್ಲಿ ಕೆಲವನ್ನ ನಾವು ನೋಡಿದ್ವಿ. ಅವುಗಳ ರಿಯಾಕ್ಷನ್ ಹೇಗೆ ಬಂದಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಇವತ್ತು ಡ್ಯೂರಿಂಗ್ the market ಹಲವು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋ ಬಂದಿದೆ. ಎಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಇವತ್ತಿನ ಮಾರ್ಕೆಟ್ ಬಗ್ಗೆ ಕೆಲವು ವಿಚಾರಗಳು ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲದ್ರೆ ಮೊದಲಿಗೆ ಇವತ್ತು ಎರಡು I P ಒಗಳ ಲಿಸ್ಟಿಂಗ್ ಇತ್ತು. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮಿಸ್ ಮಾಡಿದ್ದೆ ಕವರ್ ಮಾಡೋದನ್ನ. ಫಸ್ಟ್ ಕ್ರೈ ಅಥವಾ ಬ್ರೈನ್ ಬೀಸ್ ಇವತ್ತು ಲಿಸ್ಟಿಂಗ್ ಇತ್ತು. So, ಒಳ್ಳೆ ಲಿಸ್ಟಿಂಗ್ ಆಗಿದೆ ನೋಡಬಹುದು. ನಲವತ್ತು ಪರ್ಸೆಂಟ್ ಪ್ರೀಮಿಯಂಗೆ ಲಿಸ್ಟ್ ಆಗಿ ನಂತರ ಕೂಡ ಫೈವ್ ಪರ್ಸೆಂಟ್ ಅಪ್ ಆಗಿದೆ, ಅರೌಂಡ್ ಫೋರ್ ಪರ್ಸೆಂಟ್ ನೀವು ಇಲ್ಲಿ ನೋಡಬಹುದು. ಲಿಸ್ಟ್ ಆದ ನಂತರ ಫೋರ್ ಪರ್ಸೆಂಟ್ ಅಪ್ ಆಗಿ over all forty four percent ಲಾಭವನ್ನ ಮೊದಲನೇ ದಿನನೇ ಕೊಟ್ಟಿದೆ ಫಸ್ಟ್ ಕ್ರೈ ಅಂತ ಹೇಳ್ಬೋದು. ನಂತರ ಇನ್ನೊಂದು I P O Unicommerce. Unicommerce ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಲಿಸ್ಟಿಂಗ್ ಆಯ್ತು ನೋಡಬಹುದು. ನೂರ ಹದಿನೇಳು ಪರ್ಸೆಂಟ್ ಪ್ರೀಮಿಯಂಗೆ ಲಿಸ್ಟಿಂಗ್ ಆಯ್ತು. ಮೊದಲನೇ ದಿನನೇ ಡಬಲ್ ಆಗಿದೆ. ಯಾರೆಲ್ಲ ಅಲಾಟ್ ಆಗಿದ್ದೋ ಖಂಡಿತ ಅವ್ರಿಗೆಲ್ರಿಗೂ ಕೂಡ ಲಾಟರಿ ಹೊಡೆದಿದೆ ಅಂತ ಹೇಳ್ಬೋದು. ಮೊದಲನೇ ದಿನ ಅವರ ಇನ್ವೆಸ್ಟ್ಮೆಂಟ್ ಒಂದೇ ದಿನಕ್ಕೆ ಡಬಲ್ ಕೂಡ ಆಗಿದೆ. ಒಳ್ಳೆ ಲಿಸ್ಟಿಂಗ್ ಯೂನಿಕಾಮರ್ಸ್ ಅಲ್ಲಿ ಕಂಡು ಬಂತು. ಜೊತೆಗೆ ಬ್ರೈನ್ ಬೀಸ್ ಕೂಡ ಚೆನ್ನಾಗಿ ಲಿಸ್ಟಿಂಗ್ ಆಗಿದೆ. ಒಳ್ಳೆ ಲಾಭವನ್ನು ಎರಡು I P ಒಗಳು ಕೂಡ ಕೊಟ್ಟಿದ್ದಾವೆ ಅಂತಾನೆ ಹೇಳ್ಬೋದು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಒಲೆಕ್ಟ್ರಾ ಗ್ರೀನ್ ಟೆಕ್, ನಿನ್ನೆ ಕಂಪನಿಯ ರಿಸಲ್ಟ್ ಅನ್ನು ನಾವು ಈಗಾಗಲೇ ನೋಡಿದ್ವಿ. ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ರಿಯಾಕ್ಷನ್ ನೋಡಬಹುದು, ಏಳು ಪರ್ಸೆಂಟ್ ರ್ಯಾಲಿ. ಅಂದ್ರೆ ಕಂಪನಿಯ ರಿಸಲ್ಟ್ಗೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಅಥವಾ ಥಮ್ಸ್ ಅಪ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ನಂತರ I R F C I R F C result ಅನ್ನು ಕೂಡ ನಾವು ನೋಡಿದ್ವಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, not bad. ಬೇರೆ ರೈಲ್ವೆ ಕಂಪನಿಗಳಿಗೆ ಹೋಲಿಸಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ನಂತಹ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಬಟ್ ಓಪನಿಂಗ್ ಚೆನ್ನಾಗಿತ್ತು ನೋಡಬಹುದು. ಓಪನಿಂಗ್ ಚೆನ್ನಾಗಿತ್ತು. ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇತ್ತು. ನಂತರ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ ಹನ್ನೆರಡು ಗಂಟೆ ನಂತರ ಡೌನ್ ಫಾಲ್ ಕಂಡು ಬಂತು. ಅದೇ ರೀತಿ ಇಲ್ಲೂ ಕೂಡ ಡೌನ್ ಫಾಲ್ ಬಂದಿದೆ ನೋಡಬಹುದು. ರಿಸಲ್ಟ್ ಅಂತೂ ಚೆನ್ನಾಗಿತ್ತು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ನಂತರ ಹುಡ್ಕೋ ಸೊ ಹುಡ್ಕೋದ ರಿಸಲ್ಟ್ ಕೂಡ ಚೆನ್ನಾಗಿತ್ತು. ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿತ್ತು. ಹಾಗಾಗಿನೇ ರಿಯಾಕ್ಷನ್ ಕೂಡ ಚೆನ್ನಾಗೇ ಇತ್ತು. ಆಲ್ಮೋಸ್ಟ್ ಇಲ್ಲೂ ಕೂಡ ಹನ್ನೆರಡು ಗಂಟೆವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ನಂತರ ಡೌನ್ ಆಗಿದೆ condition. Overall three point four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ. ನಂತರ ಕೆ ಪಿ ಐ ಗ್ರೀನ್, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಕಂಪನಿ ಕ್ಯೂ ಐ ಪಿ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅದಕ್ಕಾಗಿ ಒಂಬೈನೂರ ಎಂಬತ್ಮೂರು ರೂಪಾಯಿ ಫ್ಲೋರ್ ಪ್ರೈಸ್ ಕೂಡ ಫಿಕ್ಸ್ ಮಾಡಿದೆ ಅಂತ. ಸೊ ಸ್ಟಾಕ್ ಅಲ್ಲಿ ಏನಂತ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ. ಐದು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಐದು ಪರ್ಸೆಂಟ್ ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವೆಲ್ಲ ಕಾಮನ್ ಬರ್ತಾ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಬಾರ್ದು. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆಗಿದ್ರೆ ನೀವು ಶಾರ್ಟ್ ಟರ್ಮ್ ಅಲ್ಲಿ ಮಾಡೋರು ತಲೆ ಕೆಡಿಸ್ಕೊಳ್ಬೇಕು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಆರಾಮಾಗಿ ಕೂತ್ಕೋಬೇಕು ಅಷ್ಟೇ. ನಂತರ ಹ್ಯಾಪಿಯೆಸ್ಟ್ ಮೈಂಡ್ಸ್, ಇದರ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಅಷ್ಟೇನು ಒಳ್ಳೆ ನಂಬರ್ಸ್ ಇರಲಿಲ್ಲ. ಹಾಗಾಗಿ ರಿಯಾಕ್ಷನ್ ಕೂಡ ಡೌನ್ ಅಲ್ಲೇ ಇದೆ, two point three one percent.
ನಂತರ ಐನಾಕ್ಸ್ ವಿಂಡ್ ಇವತ್ತು ನೋಡಬಹುದು ಮೂರುವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು, ನಾನು ಟ್ವಿಟರ್ ಅಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಐವತ್ತೊಂದು ಮೆಗಾವ್ಯಾಟ್ ಎಕ್ವಿಪ್ಮೆಂಟ್ ಸಪ್ಲೈ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಅಂತ ಒಳ್ಳೆ ರಿಯಾಕ್ಷನ್ ಬಂದಿದೆ. ಓವರ್ ಆಲ್ ಮೂರುವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್ ಅಪ್ ಆಗಿದೆ ಜಸ್ಟ್ ಫೈವ್ ಡೇಸ್ ಅಲ್ಲಿ. ಹಾಗೆ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಇಲ್ಲಿಂದ ಇಲ್ಲಿವರೆಗೂ ಯಾವುದೇ ಮೊಮೆಂಟಮ್ ಇರಲಿಲ್ಲ. ನೋಡಬಹುದು ಹದಿನಾರು ಹದಿನೇಳು ಪರ್ಸೆಂಟ್ ಇತ್ತು. ಜಸ್ಟ್ ಫೋರ್ ಫೈವ್ ಡೇಸ್ ಅಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್ ಅಪ್ ಆಯ್ತು. Over all sixty eight percent ಆಯ್ತು. ನೋಡಿ ಜಸ್ಟ್ ಹದಿನಾರು ಪರ್ಸೆಂಟ್ ಅಥವಾ ಹದಿನೇಳು ಪರ್ಸೆಂಟ್ ಇತ್ತಷ್ಟೇ. ಹಾಗಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಜೊತೆಗೆ ಈ ಕಂಪನಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಇರುವಂತ ಕಂಪನಿ. ನಮ್ಗೆ ಆರು ತಿಂಗಳಲ್ಲಿ ರಿಟರ್ನ್ ಸಿಗೋದಿಲ್ಲ, ಆರು ವರ್ಷ ಹೋಲ್ಡ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಯೋಚನೆ ಮಾಡಬೇಕು. ಒನ್ ಇಯರ್ ಅಲ್ಲಿ three twenty nine percent up ಆಗಿದೆ. ಆಲ್ಮೋಸ್ಟ್ ನೋಡಬಹುದು ಫೆಬ್ರವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ನಾನು ಯಾವಾಗ್ಲೂ ಹೇಳ್ತೀನಿ ಈ ರೀತಿ ಟ್ರೇಡ್ ಆಗೋವಾಗ ರೈಟ್ ಟೈಮ್ ಬೈ ಮಾಡಕ್ಕೆ ಅಂತ. ಯಾಕೆ ಅಂತಂದ್ರೆ ಈ ರೀತಿ ರ್ಯಾಲಿಯಲ್ಲಿ ನಮಗೆ ಒಳ್ಳೆ ಲಾಭ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ರ್ಯಾಲಿ ಬಂದಾಗ ಬೈ ಮಾಡ್ತಾರೆ. ಯಾವಾಗ ಈಗ ಇಪ್ಪತ್ತೇಳು ಪರ್ಸೆಂಟ್ ಅಪ್ ಆಗಿದೆಯಲ್ಲ, ಯಾರಿಗೊತ್ತು ನಾಳೆ ಕರೆಕ್ಷನ್ ಕೂಡ ಆಗ್ಬೋದು ಅಥವಾ ಮುಂದಿನ ವಾರ ಕರೆಕ್ಷನ್ ಆಗ್ಬೋದು. ರ್ಯಾಲಿ ಟೈಮ್ ಅಲ್ಲಿ ಬೈ ಮಾಡೋದಕ್ಕಿಂತ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಬೈ ಮಾಡೋದು good decision, good time. So long term ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಬೆನಿಫಿಟ್ ಇದು. ರ್ಯಾಲಿ ಯಾವತ್ತೋ ಒಂದಿನ ಬರುತ್ತೆ. ವರ್ಷದಲ್ಲಿ ಮಾರ್ಕೆಟ್ ಒಂದ್ ಇನ್ನೂರ ಐವತ್ತು ದಿನ ಓಪನ್ ಇದ್ರೆ ಅದರಲ್ಲಿ ರ್ಯಾಲಿ ಬರೋದು ಹತ್ತು ಹದಿನೈದು ದಿನನೋ ಅಥವಾ ಇಪ್ಪತ್ತು ದಿನನೋ ಅಷ್ಟೇ. ಇನ್ನು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ದಿನ ಸ್ಟಾಕ್ ಅಲ್ಲಿ ಒಂದು ಎರಡು ಪರ್ಸೆಂಟ್ ಅಪ್ ಅಥವಾ ಡೌನ್ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಆ ಹತ್ತು ಹದಿನೈದು ದಿನ ಏನು ರ್ಯಾಲಿ ಬರುತ್ತೆ ಅಂತ ಸಮಯದಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರಬೇಕು. ಆ ಹತ್ತು ಹದಿನೈದು ದಿನ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಆ ದಿನಗಳು ಆರಾಮಾಗಿ ನಮಗೆ ಸಿಗುತ್ತೆ. ಆರಾಮಾಗಿ ಫ್ಯೂ ಡೇಸ್ ಅಲ್ಲಿ ಒಳ್ಳೆ ವೆಲ್ತ್ ಕೂಡ ಜನರೇಟ್ ಆಗ್ಬಿಡುತ್ತೆ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ನಿನ್ನೆ ಮೊನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಸ್ಟಾಕ್ ಅಲ್ಲಿ, ಅಂದ್ರೆ ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ. ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ಅಂತೂ ಮೇಲೇನೆ ಇತ್ತು, ನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ over all half percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ವೋಡಾಫೋನ್ ಐಡಿಯಾದ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿತ್ತು. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ರಿಸಲ್ಟ್ ಅನ್ನ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು loss making company, revenue wise ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ಇನ್ ಕೇಸ್ ರೆವಿನ್ಯೂ ಅಪ್ ಆಗಿದೆ ಮಾರ್ಕೆಟ್ ಅದನ್ನ ಅಪ್ರಿಶಿಯೇಟ್ ಮಾಡೋದೇನ, ಬಟ್ ರೆವಿನ್ಯೂ ವೈಸ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಲಾಸ್ ಇದೆ, ಬಟ್ ಲಾಸ್ ಕಡಿಮೆ ಆಗಿದೆ. ಅದೊಂದು ಪಾಸಿಟಿವ್ ಇತ್ತು, ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಪವರ್ ಮೇಕ್ ಪ್ರಾಜೆಕ್ಟ್ಸ್ ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಬಟ್ ರಿಯಾಕ್ಷನ್ ಏನಂತ ಚೆನ್ನಾಗಿಲ್ಲ ಅಷ್ಟೇ. ಬಟ್ ರಿಸಲ್ಟ್ ಅಂತೂ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಚೆನ್ನಾಗಿದೆ. ನಂತರ ಆರ್ತಿ ಇಂಡಸ್ಟ್ರೀಸ್ ನೋಡಬಹುದು, ಇವತ್ತು ಹದಿನೈದೂವರೆ ಪರ್ಸೆಂಟ್ ಡೌನ್ ಫಾಲ್ ಆರ್ತಿ ಇಂಡಸ್ಟ್ರೀಸ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕೊಟ್ಟಿರುವಂತಹ ಗೈಡೆನ್ಸ್. ಕಾನ್ಕಾಲಲ್ಲಿ ಇವತ್ತು ಕಂಪನಿಯ ಮ್ಯಾನೇಜ್ಮೆಂಟ್ ಸಾಕಷ್ಟು ನೆಗೆಟಿವ್ ಪಾಯಿಂಟ್ಸ್ ಅನ್ನ ಕೊಟ್ಟಿದೆ. ನೆಗೆಟಿವ್ ಪಾಯಿಂಟ್ಸ್ ಅನ್ನ ಕೊಟ್ಟಿದೆ ಅಂದ ತಕ್ಷಣ ಭಯ ಪಡುವಂತದ್ದಲ್ಲ, ಕಂಪನಿ ಇರೋ ವಿಷಯನ ಶೇರ್ ಹೋಲ್ಡರ್ಸ್ ಗೆ ಇನ್ಫಾರ್ಮ್ ಮಾಡಿದೆ. ಇದು ಒಳ್ಳೆ ಮ್ಯಾನೇಜ್ಮೆಂಟ್ ನ ಲಕ್ಷಣ. ಕಂಪನಿಯ ಬಿಸ್ನೆಸ್ ಗೆ ಸಮಸ್ಯೆ ಆಗ್ತಿದೆ ಅಂತಂದ್ರೆ ಅದನ್ನ ಶೇರ್ ಹೋಲ್ಡರ್ಸ್ ಹತ್ರ ಹೇಳ್ಕೊಳ್ಬೇಕು. ಈ ರೀತಿ ಕರೆಕ್ಷನ್ ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ಅದು ಒಳ್ಳೆ ಮ್ಯಾನೇಜ್ಮೆಂಟ್ ನ ಲಕ್ಷಣ ಆಗುತ್ತೆ. ಹಾಗಾಗಿ ಇರೋ ವಿಷಯನ ಹಂಚ್ಕೊಂಡಿದೆ. ಅದೇನಂತಂದ್ರೆ ಕಂಪನಿಯ ಬಿಸ್ನೆಸ್ ಗೆ ಚೀನೀಸ್ ಇಂದ ಸಖತ್ ಕಾಂಪಿಟೇಷನ್ ಬರ್ತಾ ಇದೆ ಅಂತ ಹೇಳ್ಕೊಂಡಿದೆ. ಸೊ ಕಾಂಪಿಟೇಷನ್ ಬರೋದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಬಟ್ ಅದೊಂದೇ ಅಲ್ಲ, ಕಂಪನಿ ನೆಕ್ಸ್ಟ್ ಈ ಫೈನಾನ್ಷಿಯಲ್ ವರ್ಷದಲ್ಲಿ, ನೆಕ್ಸ್ಟ್ ಅಲ್ಲ ಈ ಫೈನಾನ್ಷಿಯಲ್ ವರ್ಷದಲ್ಲೇ ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ಕೋಟಿ ಕ್ಯಾಪೆಕ್ಸ್ ಅನ್ನ ಮಾಡ್ಲಿಕ್ಕೆ ಹೊರಟಿದೆ. ಆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಬಟ್ ಅದು ಪಾಸಿಟಿವ್ ಪಾಯಿಂಟ್. ಬಟ್ ಇಲ್ಲಿ ನೆಗೆಟಿವ್ ಏನಂತಂದ್ರೆ ಕಂಪನಿ ಈ ಕ್ಯಾಪೆಕ್ಸ್ ಅನ್ನ ಮಾಡ್ಲಿಕ್ಕೆ ಡೆಟ್ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಸೊ ಸಾಲ ಮೂರ್ ಸಾವಿರದ ಐನೂರಿಂದ ಮೂರ್ ಸಾವಿರದ ಎಂಟುನೂರು ಕೋಟಿವರೆಗೂ ರೈಸ್ ಆಗ್ಬೋದು ಅನ್ನೋಂತ ಮಾಹಿತಿಯನ್ನು ಕೂಡ ಕೊಟ್ಟಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಇದೆಲ್ಲನೂ ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಮಾಡಿದೆ. ಹಾಗಾಗಿನೇ more than fifteen percent down fall stock ಅಲ್ಲಿ ಬಂದಿದೆ. ಸೊ ಇರುವಂತ ವಿಷಯವನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಶೇರ್ ಹೋಲ್ಡರ್ಸ್ಗೆ ಹೇಳಿದೆ. ಈ ರೀತಿ ಮೊದಲೇ ಮಾಹಿತಿ ಕೊಟ್ಟಾಗ ಮುಂದಿನ ರಿಸಲ್ಟ್ ಗಳು ಬರುತ್ತೆ, ಅಂತ ಸಮಯದಲ್ಲಿ ರಿಯಾಕ್ಷನ್ ಕಮ್ಮಿ ಇರುತ್ತೆ. ಯಾಕಂದ್ರೆ ಮಾರ್ಕೆಟ್ ಈಗಾಗಲೇ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ, ಅದಕ್ಕೆ ಈ ರೀತಿನೇ ಇರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಗಾಗಿ ಸೊ ಸಾಕಷ್ಟು ಅಪ್ಡೇಟ್ಸ್ ಗಳನ್ನ ಕೊಟ್ಟಿದೆ. ಬೇಕಿದ್ರೆ ಕಾನ್ ಕಾಲ್ ಒಂದ್ಸಲ ನೋಡಬಹುದು, ಸ್ಕ್ರೀನರ್ ಅಲ್ಲಿ ಸಿಗುತ್ತೆ. ಇನ್ ಕೇಸ್ ಇವಾಗ ಅವೈಲೇಬಲ್ ಇಲ್ಲ ಅಂದ್ರೆ ಮೇ ಬಿ ಮೂರ್ನಾಲ್ಕು ದಿನದಲ್ಲಿ ಅಪ್ಡೇಟ್ ಮಾಡ್ತಾರೆ ಸ್ಕ್ರೀನರ್ ಅಲ್ಲಿ, ಅಥವಾ ನೀವು B S E N S E website ಹೋಗಿ ಕೂಡ ನೋಡ್ಕೊಳ್ಬಹುದು. ಅದನ್ನ ಓದೋದ್ರಿಂದ ಕೂಡ ಸಾಕಷ್ಟು ಕಂಪನಿ ಬಗೆಗಿನ ಮಾಹಿತಿ ಸಿಗುತ್ತೆ. ನಂತರ ಮಾನ್ ಇಂಡಸ್ಟ್ರೀಸ್ ಕಂಪನಿ ಬಗ್ಗೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿ ದುಬೈಯಲ್ಲಿ ಒಂದು ಪ್ಲಾಂಟ್ ಅನ್ನ ಓಪನ್ ಮಾಡಿದೆ, ದುಬೈ ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ. ಆ ಒಂದು ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನೈಲ್ ಲಿಮಿಟೆಡ್ ಇವತ್ತು ನೋಡಬಹುದು ಹತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಅಥವಾ ಮೈಕ್ರೋ ಕ್ಯಾಪ್ ಅಂತ ಬೇಕಿದ್ರೆ ಹೇಳ್ಬೋದು. ಬರೀ ಆರ್ನೂರ ತೊಂಬತ್ತೆರಡು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾನೇ ರಿಸ್ಕಿ ಕಂಪನಿ. ಯಾಕೆ ಸ್ಟಾಕ್ ಅನ್ನ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಒಂದು ಅಪ್ರೂವಲ್ ಅನ್ನು ಕೂಡ ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಏನಿರುತ್ತೆ ಇವಿ ಅಲ್ಲಿ ಬಳಸುವಂತದ್ದು, ಅದರ ರೀಸೈಕ್ಲಿಂಗ್ ಗೆ ಅನುಮತಿ ಸಿಕ್ಕಿದೆ ಕಂಪನಿಗೆ. ಆ ಒಂದು ಕಾರಣಕ್ಕೆ ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ, ಜೊತೆಗೆ ಲಿಥಿಯಂ ಅಯಾನ್ ಬ್ಯಾಟರೀಸ್ ರೀಸೈಕ್ಲಿಂಗ್ ಗೆ ಕೂಡ ಅನುಮತಿ ಸಿಕ್ಕಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನಾವು ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ two thirty eight percent positive ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಬೇಕಿದ್ರೆ ಬ್ಯಾಟರಿ ರೀಸೈಕ್ಲಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ. ನಂತರ ಪಟೇಲ್ ಇಂಜಿನಿಯರಿಂಗ್ ಇವತ್ತು ನೋಡಬಹುದು four point three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಮ್ಮ ಕೆಲವು ವ್ಯೂವರ್ಸ್ ಈ ಕಂಪನಿ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಕಂಪನಿಯ ನಂಬರ್ಸ್ ರಿಲೀಸ್ ಆಗಿದೆ, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಸ್ವಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಡೌನ್ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಮಾರ್ಜಿನ್ಸ್ ಇಂಪ್ರೂವ್ ಆಗಿದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಸ್ಟಡಿ ಮಾಡಿ ಡೀಟೇಲ್ ನಂಬರ್ಸ್ ಅನ್ನ. ನಂತರ ಇಪ್ಕಾ ಲ್ಯಾಬೊರೇಟರೀಸ್, ಇಪ್ಕಾ ಲ್ಯಾಬೊರೇಟರೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ನೋಡಿದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ, ನೋಡಬಹುದು. Zero point nine one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಗೋದ್ರೇಜ್ ಪ್ರಾಪರ್ಟೀಸ್ ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರೆವಿನ್ಯೂ ಡೌನ್ ಆಗಿದೆ, ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ, but EBITDA, net profit, margins ಎಲ್ಲನೂ ಕೂಡ ಇಂಪ್ರೂವ್ ಆಗಿದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಗುಜರಾತ್ ಫ್ಲೋರೋ ಇವತ್ತು one point two eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು. ರೆವಿನ್ಯೂ, ಎಬಿಟಾ, ನೆಟ್ ಪ್ರಾಫಿಟ್ ಎಲ್ಲನೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ನೆಗೆಟಿವ್ ಅಲ್ಲೇ ಇದೆ ಇವತ್ತು. ನಂತರ easy trip planners one point four six percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ನಂಬರ್ಸ್ ತುಂಬಾನೇ ಚೆನ್ನಾಗಿದೆ. ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನೆಟ್ ಪ್ರಾಫಿಟ್ ನೋಡಬಹುದು, ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು ಪರ್ಸೆಂಟ್ ರೈಸ್ ಆಗಿದೆ consolidated net profit. Stand alone thirty one percent rise ಆಗಿದೆ. ರೆವೆನ್ಯೂ ಕೂಡ ಟ್ವೆಂಟಿ ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಸೊ ಸ್ಟಡಿ ಮಾಡಬಹುದು ಕಂಪನಿಯ ಡೀಟೇಲ್ ನಂಬರ್ ಅನ್ನ. ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಂತರ ಟಿ ಡಿ ಪವರ್ ಸಿಸ್ಟಮ್ಸ್ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಯ ನಂಬರ್ ತುಂಬಾನೇ ಚೆನ್ನಾಗಿದೆ. ಇಯರ್ ಆನ್ ಇಯರ್ ನೋಡಿದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಬಟ್ ಮಾರ್ಜಿನ್ಸ್ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. But revenue wise, EBITDA, net profit ಚೆನ್ನಾಗಿದೆ. ನಂತರ ಹಿಂಡಾಲ್ಕೋ ಇಂಡಸ್ಟ್ರೀಸ್, ಇದರ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಚೆನ್ನಾಗಿದೆ. ಬಟ್ ಪಾಸಿಟಿವ್ ರಿಯಾಕ್ಷನ್ ಏನ್ ಬಂದಿಲ್ಲ. One point three four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಫ್ಯಾಕ್ಟ್, ಇದರ ರಿಸಲ್ಟ್ ಕೂಡ ಬಂದಿದೆ. ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕಂಪನಿ ನೆಟ್ ಲಾಸ್ ಅನ್ನ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, stock fall seven percent after net loss of forty nine crore. Revenue ಕೂಡ ನೋಡಬಹುದು, ಫಿಫ್ಟಿ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಬಿಗ್ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್, ಇದರ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ನೋಡಬಹುದು, ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಯಾವುದೇ ಕೊರತೆ ಇಲ್ಲ ಕಂಪನಿಯ ನಂಬರ್ಸ್ ಅಲ್ಲಿ. ಇಲ್ಲಿ ನೋಡಬಹುದು, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ net profit. So business wise ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ನೀವು ಇಲ್ಲಿ ಇನ್ನೊಂದು ನ್ಯೂಸ್ ಅನ್ನು ನೋಡಬಹುದು, Red Sea crisis leading to inventory build up. ಅಂದ್ರೆ ಮಿಡ್ಲ್ ಈಸ್ಟ್ ಟೆನ್ಷನ್ ಏನಿದೆ, ರೆಡ್ ಸಿ ಟೆನ್ಷನ್, ಅದು ಕಂಪನಿಯ ಇನ್ವೆಂಟ್ರಿ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗ್ತಿದೆ ಅಂತ ಹೇಳ್ತಿದ್ರೆ. ಬಹುಶಃ ಅದು ಕೂಡ ಇವತ್ತು ನೆಗೆಟಿವ್ ರಿಯಾಕ್ಷನ್ಗೆ ಕಾರಣ ಆಗಿರ್ಬೋದು. ಬಟ್ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಆರಾಮಾಗಿ ಹೋಲ್ಡ್ ಮಾಡಬಹುದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ನನ್ನ ಪ್ರಕಾರ. ನಂತರ I R C T C result ಕೂಡ ಅನೌನ್ಸ್ ಆಗಿದೆ. ಬಟ್ ಕೊನೆಯ ಮೂಮೆಂಟ್ ಅಲ್ಲಿ ಅನೌನ್ಸ್ ಆಗಿದೆ. ಬಹುಶಃ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆಯೇನೋ ಗೊತ್ತಿಲ್ಲ. ಹಾಗಾಗಿ ನಾಳೆ ಕೂಡ ರಿಯಾಕ್ಷನ್ ಅನ್ನು ನೋಡೋದು ಬೆಟರ್. ಪರ್ಫಾರ್ಮೆನ್ಸ್ ನೋಡಬಹುದು, net profit rises thirty three percent to three hundred and eight crore. Revenue ಕೂಡ eleven point eight percent up ಆಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ ರಿಸಲ್ಟ್ ಅಲ್ಲಿ. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೊನೆ ಮೂಮೆಂಟ್ ಅಲ್ಲಿ ಅನೌನ್ಸ್ ಆಗಿರೋದ್ರಿಂದ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ನಂತರ ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ಸ್ ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಅಷ್ಟೇ, ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದಿರುವಂತದ್ದು. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗಬಹುದು. ರಿಸಲ್ಟ್ ಚೆನ್ನಾಗಿದೆ. ಅಸ್ತ್ರ ಮೈಕ್ರೋವೇವ್ ರಿಸಲ್ಟ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಮಾರ್ಜಿನ್ಸ್ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. But net profit, EBITDA, revenue ಎಲ್ಲಾನು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಕೊನೆ ಮೂಮೆಂಟ್ ಅಲ್ಲಿ ಬಂದಿರೋದ್ರಿಂದ ರಿಸಲ್ಟ್ ಬಹುಶಃ ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.